ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಲ್ಲ ಗಾಡಿದು?
Hello sir.
ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಯಾವ್ದಿದು?
Skoda Rapid ಐತೆ ಸರ್.
Skoda rapid.
ಹೌದು.
ಮಾಡಲ್ ಎಷ್ಟು?
ಅದು 12-13 ಐತೆ sir, single owner.
Owner ಎಷ್ಟು, ಸಿಂಗಲಾ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಏನಿದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಅದೇನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು 3 ಲಕ್ಷ ಚಿಲ್ಲರೆ ಆಗಿದೆ ಸರ್.
ಮೂರು ಚಿಲ್ಲರೆ ಹೊಡಿದ್ಯಾ?
ಹಾಂ, 3 ಲಕ್ಷ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್ ಐತೆ ಸರ್.
ಟೈರ್ಗಳನ್ನು?
ಟೈರು ನ್ಯೂ ಐತೆ ಸರ್.
ನೀವು ಇದಾವಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
Central lock, power window, AC, music system. ಮತ್ತೇನು, ಸೀಟ್ ಕವರ್ದು ಚೆನ್ನಾಗೈತೆ ಸರ್. ಒಳಗೆ ಮೊನ್ನೆ ಫ್ರೆಶ್ ಹಾಕಿದ್ದೀವಿ ಸೀಟ್ ಕವರ್ದು. ಏನು ಒಂದು ಸ್ವಲ್ಪ ಇನ್ಸೂರೆನ್ಸ್ ಒಂದು ಹಾಕೊಂಡ್ಬಿಡ್ಬೇಕು ಸರ್. ಇನ್ಸೂರೆನ್ಸ್ ಒಂದು 2 ತಿಂಗಳು ಐತೆ ಅಷ್ಟೇ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಒಂದು 18-19 ಕೊಡ್ತೀವಿ ಸರ್.
18ರಿಂದ 19.
ಹ್ಞೂ.
ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಆಗಿರುತ್ತಾನೆ?
ಸರ್?
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರಲ್ಲ?
ಏನು ಏನಿಲ್ಲ ಸರ್, ಏನಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು Humnabad taluka sir, Bidar district.
Bidar district?
Humnabad taluka sir.
Humnabad taluk.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ನಾಲ್ಕೂವರೆ ಹೇಳೀನಿ ಸರ್. ಏನಾರು ಕಡಿಮೆ ಆಗ್ತದೆ, ನಿಮ್ಮ ಚಾನಲಿಂದ ಬಂದರೆ ಏನಾರು ಕಡಿಮೆ ಅಷ್ಟೇ ಮಾಡಿಕೊಡೋಣ.
ಈಗ ನಾಲ್ಕೂವರೆ ಹೇಳ್ತಿದ್ದೀರಾ?
ಹೌದು ಸರ್.
ನಾಲ್ಕೂವರೆ ನೆಗೋಷಿಯಬಲ್?
ಇಲ್ಲ, ಕಡಿಮೆ ಮಾಡೋಣ ಸರ್.
ಎಷ್ಟಕ್ಕಾಗ್ತದೆ ಫೈನಲ್ ಇದು?
ಒಂದು 4.20ರ ತನಕ ಮಾಡೋಣ ಸರ್.
ಒಂದು ನಾಲ್ಕು ಇಪ್ಪತ್ತಕ್ಕೆ ಮಾಡ್ತೀರಾ?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.